ದಿನ ನೈವೇದ್ಯ ಶಂಕು ಅವೆಂಕಲ ಮೋಕೆ ಉಪ್ಪು ಕರಿ ಬೊಕ್ಕ ಎಂಕಲ ತೌತೆದ ಕೊದ್ದುಲು. ಒಗ್ಗರಣೆ ಒಗ್ಗರಣೆ ಸಾರು. ಸಾಯಿ ಬಾಬಾ ನೆರ್ಪಿನಿ. Hello guys, welcome back to my YouTube channel. ಇನಿ ಎಂಕ್ಲೆಲ್ಲಡ ಅಪ್ಪೆನ ಪ್ರತಿಷ್ಠೆ ಉಂಡು. ಅಂಚೆ ಅನ್ಕೋಡ ಬಯ್ಯಗ್ ಬೈದೆ. ಅಬಿಲ ಬರ್ಪೆರ್ ಬಯ್ಯಗ್. ಇತ್ತೆ ಕಾಂಡ ಪ್ರತಿಷ್ಠೆ ಅಪ್ಪೆನ ಪಂಡ ಎಂಕಲ್ನ ಒಂಜಿ ಸೈಡ್ ಇತ್ತುಂಡು, ವಿಂಡೋ ಸೈಡ್ ಆದಿತ್ತುಂಡು. ಅವೆಂದೆತ್ತದು ಕುಡೊಂಜಿ ಗೋಡೆಗೆ ಶಿಫ್ಟ್ ಮಲ್ದಿನಿ. ಅಂಚ ಅವು ನಮ್ಮ ಒಂಜಿ ಸೈಡ್ ಹಿಡ್ದು ಕುಡೊಂಜಿ ಸೈಡ್ ಮಲ್ಪೊಡಂಡ ಅವೆನ್ ಪ್ರತಿಷ್ಠೆ ಮಲ್ತದೇ ಮಲ್ಪೊಡು. ಬೊಕ್ಕ ಮೂಜಿ ಅಗೆಲ್ ಆವೊಡು. ಇನಿ ಒಂಜಿ ಅಗೆಲ್ ಮಲ್ಪೆರ್, ನೆಕ್ಸ್ಟ್ ಅಗೆಲ್ ಕುಡೊಂಜಿ ಸರ್ತಿ ಮಲ್ಪೆರ್. ಅಂಚ ಯಾ ನಾವು ಪ್ರತಿಷ್ಠೆ ಮಲ್ಪುನಂಚಿನ ಒಂಜಿ ವೀಡಿಯೋ ಕ್ಲಿಪ್ ನೆಟ್ ಪಾಡುವೆ. ಓಕೆ. ಆ ದಾದೆಕ ಮೂರಣ ಒಂದ್ಸತಿ ಅಗೆಲ್ ಆಯ್ನತೆ.
ಅಪ್ಪನ ಪ್ರತಿಷ್ಠೆ ಅಂತ.
ಪ್ರತಿಷ್ಠೆ ಬಂಡ.
ಹಸಮಂತದ್ದು.
ಬೇರ್ನ ಸೌಂಡ್ ಕೇನಂದು ದಾಲ. ಸೊ ಎಂಕಲ್ನ ದುಂಬಿತ್ತಿನ ಅಪ್ಪೆನ ಜಾಗ ಈ ಪ್ಲೇಸ್ ಇತ್ತಂಡು. ಈ ತೆಟ್ ಒಂಥರ ಫುಲ್ ಇಕ್ಕಟ್ಟು ಇಕ್ಕಟ್ಟಿತ್ತಂಡ. ಇತ್ತೆ ಮುಲ್ಪ ಮಲ್ತೇರು. ಒಂದು ಮದನಕಾಯಿ ನೆಟ್ಟದೀತೇರು. ಇತ್ತೆ ಕೋಡೆ ಕಾಂಡೆ ಮುಲ್ಪ ಅಪ್ಪೆನ ಮಂಚೋದಿತ್ತು, ಮುಲ್ಪ ತಿರ್ತದೀತೆ ತಾರ ಇದೀದು. ಇನಿ ಕೂಡ ಇಡೆಗ್ ದೀವೆರೆ ಪ್ರತಿಷ್ಠೆ ಮಲ್ಪೆರೆಗ್. ಇತ್ತೆ ಕಾಂಡೆ ಅಮ್ಮ ಕಾಂಡೆತೆ ಬೊಕ್ಕ ಬಯ್ಯಡು ಒಂಜಿ ಅಗೆಲುಂಡು. ಎಂಕಲ್ನ ಡೈನಿಂಗ್ ಮಾತ ಫ್ರಂಟ್ ಹಾಲ್ಗೆ ಬೈತದೆ. ತುಲಿ ಕಾಯ್ಸ್, ತುಲಿ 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 ತುಲಿ. ಒಂದು ದೇವೆರೆ ಕಂದಿನ ಮಲ್ಲಿಗೆ ಉಂಡು, ಫ್ರಿಜ್ ಉಂಡು. ಒಂಜಟ್ಟಿ ಪತಮ ಇದೆ. ಏತ್ 550 ಅಟ್ಟಿಗೆ. ಎಂಕಲ ತೊಳಸಿದೈತಲೆ ಅಶೋಕಾತನ್ ಗಂಡು ನಿನಗೆ ಮಾತ್ರ ಕೊಟ್ಟ ಮದುವೆ ಹೆಸರಿಗೆ ಪೂರ ಪೂತದ ಇದೆ ಇದೆ ಅಮ್ಮ. ಏತಿತ್ತು ಮುಲ್ಪ ಮಾತದ ಇದೆ, ಕಟ್ ಮಲ್ದೆ. ಇತ್ತೆ ಒಂದು ಒಂತೆ ನಿಪ್ಪುನು.
ಮುಲ್ಪ ಏತಿತ್ತು ಖಾಲಿ ಖಾಲಿ ಖಾಲಿ. ಅಪ್ಪ ಬತ್ತುಂಡಲ್ಲ ಶಾಂತಾಮೀನ ದೋಸೆ, ನೀರು ದೋಸೆ. ಶಾಂತಾಮೀನ ದಾದ ದೋಸೆ? ವಾಟರ್ ದೋಸೆ. ಆ ವಾಟರ್ ದೋಸೆ ಪನ್ಲೆ.
ಎನ್ನ ಪಟೆ.
ಓ ನಾಲಿ ಚೈನ್ಸುಲೇ ಏತ್ ದಪ್ಪುಂಡು. ವಾವ್, ಇಂದೆ ಗುಚ್ಚಿದ್ರು ಪೂರ ಒಚ್ಚಿಲೆ ದಾತು.
ದೋಸೆ ದೋಸೆ ಅದು ಹೆಚ್ಚು.
ಇಜ್ಜಿ ಏನಮ್ಮ ನಡಿಪ್ಪಂದಪ್ಪ ಅವಿಂಚಿದೆ. ಇನ್ನು ಫುಲ್ ನೈಟ್ ಇದ್ದದಲ್ಲ ಬರ್ಪುಜಿ ನೈಟ್ ಗಿಚ್ಚಾರ ಬೇರೆ ಗೊಂದುವೆ ಬೇಲೆ ಮಾಮಲ್ಲ ಸೂಟೆ.
ಉಪ್ಪುಲ ಕುಲ್ಲಾಡು ಸೋಪು ರಪ್ಪ.
ಗಂಡು ನವಿಲಿಗೆ ಮಾತ್ರ ಉಪ್ಪು ಕಪ್ಪಿತ್ತುಂಡು ಬೇರೆ ಪುಲಿ ಬೊಕ್ಕ ಉಪ್ಪು ಪಾಡ್ದು ಉರ್ದಿನಿ ಏಸೋ ಕಾಂತುಲೆ ನಿಕಲ ಇಂಚನೆ ಪೂರ ಉರ್ದುಲೆ. ಕಪ್ಪಿತ್ತಿನ ಕೆಂಪಾಪುನಿ ಜನ ಬೊಲ್ದಾಪುನು. ನೀರು ಬರೋದು ನಮ್ಮ ಪಂಚಾಯತ್ದ ಐಟು ನೀರು ಇಜ್ಜದಲ್ಲ ಸೌಂಡ್ ತಿರ್ತರ್ದು ಕೇಂದ್ರ.
ಇಜ್ಜಿ ಕೋಡೆ.
ಮಿತ್ತೊಂಜಿ ಸಿಂಟ್ಯಾಕ್ಸ್ ಉಂಡು, ಮಿತ್ತೊಂಜಿ ಉಂಡು. ಕಬಿನ ಕೋರಿ ತುಲೆ ಅವನು ಕಬಿನ ಕೋರಿ. ನಮ್ಮೆಲ್ಲಡ ಅಪ್ಪೆನ ಪ್ರತಿಷ್ಠೆ ಆವಡ್ ಇಜನ ಅಗೆಲ್ ಆವಡ್ ಅಪಗ ನೈವೇದ್ಯ ಇಂಚೆನೆ ಮಲ್ಪುಂಡು. ಡ್ರೈ ಫ್ರೂಟ್ಸ್ ಫ್ರೂಟ್ಸ್ ಪೂರ ಪಾಡ್ದ್, ಪೇರು ತುಪ್ಪ ಪೂರ ಪಾಡ್ದ್. ಇತ್ತೆ ಅಪ್ಪೆನ ಮಂಚ ಮುಲ್ಪ ತಿರ್ತುಂಡು. ನನ ನೆಕ್ಸ್ಟ್ ತುಳಸಿದಲ್ಪ ತುಳಸಿ ಕಟ್ಟೆದಲ್ಪ ಕೊನ್ಪೆರ್ ಅಲ್ಪದ ತೂಲೆ ವೀಡಿಯೋಸ್.
ನಿಕುಲು ಬೊಂಡ ಪಾಡ್ಜೆ ಬೊಕ ಯಾನ್ ದೀತಿಂದೆ ಆಲ್ರೆಡಿ ದೀತಿನಿ.
ಯಾರು?
ಆಂದ್ ಆಂದ್ ಆಂದ್
ಎನ್ನ ಈ ಲಕ್ಕ.
ಗಂಧದ ನೀರು, ಗಂಧದ ನೀರು ಅಲ್ಲ, ಗಂಧದ ನೀರು ಅಲಂಕದ ಮೈ.
ಮಿತ್ತು ಬತ್ತಡ ಇಂಚು ಬಿಡು.
ನನ್ನ ನಿಕ್ಕು ಪರ್ದ ನಿನ್ನ ಪರ್ದ ಚುಚ್ಚೂರು. ಉಲ ಬರೀ ದೀಡುವಲ್ಲ.
ತುಲೆ ತುಳಸಿ ಕಟ್ಟೆದ ಎದುರುಡು ಅಪ್ಪೆನ ಪೂರ ಬೇಲೆ ಆಯ್ನೆರ್ದ್ ಬೊಕ್ಕ ಒಂಜಿ ಬಚ್ಚಿರೆ ಪಾಡಿಯೆರ್. ಅವುಲ ಸರಿ ಬೂರ್ಂಡು. ಐರ್ದ್ ಬೊಕ್ಕ ಪಿಂಗಾರಡ್ ಪುರ್ಪ ದೆತ್ತೆರ್. ಐಟ್ಲ ಏಳ್ ಪುರ್ಪ ಬೈದ್ಂಡ್. ಅಂಚಾದ್ ಎಂಕ್ಲೆ ಮಸ್ತ್ ಖುಷಿ ಆಂಡ್. ಬೊಕ್ಕ ದಾದ ಪಂಡ ಕುಡ ಎಂಕಲ್ನ ಪೂರ ಬೇಲೆ ಆಯಿನ ಬೆರಿಕೆ ಬರ್ಸಲ ಸ್ಟಾರ್ಟ್ ಆಂಡ್. ಅವು ಬೊಕ್ಕಲ ಖುಷಿ ಆಂಡ್. ಅಬ್ಬಾ, ಅಪ್ಪೆನ ಒಂಜಿ ಮಾತ ಬೇಲೆಗ್ಲ ಒಂಜಿ ಅನುಗ್ರಹ ಉಂಡು ಪಂದ್.
ಅವು ಬಲ, ಅವು ಬಲ.
ಜೋರು ಬಸ್ ಸ್ಟಾರ್ಟ್ ಆಂಡ್ ಗೈಸ್.
ಮುಂದಿನ ಮುಲ್ಪಾಡ್ದೊಕ್ಕ ಪತ್ತೊಂದು ಬೇರೆ.
ಬಸ್ ಸ್ಟಾರ್ಟ್ ಆಂಡ್ ಅಮ್ಮಂತ.
ಮನೆ ಮಿತ್ತಿದೆ, ಮನೆ ಮಿತ್ತಿದೆ.
ಇತ್ತೆ ತುಳಸಿ ಕಟ್ಟೆದ ಎದುರುಡು ಮಾತ ಬೇಲೆ ಆಯಿನೆರ್ದ್ ಬೊಕ್ಕ ಮಂಚವುನು ಸರಿ ಕ್ಲೀನ್ ಪೂರ ಮಂತುದು ಕುಡ ನಮನ ಮದನಕಾಯಿಡ್ ಕುಲ್ಲಯೆರೆ ಮೆಗ್ಗಿ ಪತೊಂಬತ್ತೆ. ಅವೆರ್ದ್ ಬೊಕ್ಕ ಅಪ್ಪೆನ ಪ್ರತಿಷ್ಠೆ ಐಟ್ ಮಂಚವುಡು.
ಕರೆಕ್ಟ್.
ಎಂಕ್ಲೆಲ್ಲಾಗಿ ನೀವು ವಚ್ಚು ಬೈದೆ ವಚ್ಚುಗು ಎಂದಾದ ಬಾಬಾ ದೂರ ಜೋರ್ ಪಲ್ಲ ಅಕ್ಲಿಗೆ ಏನು ಪಲ್ಲೆ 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 ಪ್ಲೀಸ್ ಪ್ಲೀಸ್ ಚುಮ್ಮಿದೊಡಮ್ಮ ಅವಳಿಗೆ. ಅಡುಗೆ ಮನ್ಪೆರ್ ಬೈದಲ್. ಫಸ್ಟ್ ಆಫ್ ಆಲ್ ಒಂದು ಮನೋಲಿ ಮೂರೊಂದುಲ್ಲಲ್ಲ ಮನ್ಪೋಲಿ ಇತ್ತ ಅಡುಗೆ ಪೂರ ಅಂತ ಕಲ್ತಲ್ ಯಾನ್ ಇಚ್ಚಂದೆ ಪೂರ ಕಲ್ಪದು ಪೋತೆ. ಮೂರರೊಂಜಿ ಇತ್ತೆ ಕಲ್ಪೆ ಉದ್ದುದ್ದ ಮೂರು ನಾಟಡ್ಡ ಮೂರು ತೂಲೆ ಗಾಯ್ಸ್, ರೇಖಾ ರೇಖನ ಅಡುಗೆ ತೂಲೆ. ಆಮೇಟ ಅಮ್ಮನಕ್ಲು ಪಿದೈಡ್ ಅಲ್ಪನೆ ಬಿಸಿ ಇತ್ತೆರ್. ಅಂಚ ಧ್ಯಾನ್ಲ ಮಿಗ್ದಿಲ ಉಲಾಯಿ ಅಡುಗೆಗ್ ಬತ್ತ. ಮನೋಲಿ ಉಪ್ಪು ಕರಿ ಬೊಕ್ಕ ತೌತೆದ ಸಾರು ಮನ್ಪೆರೆ. ಅಂಚ ಆಲ್ ಮನೋಲಿ ಮುರ್ದು ಕೊರಿಯಲ್. ಬೊಕ್ಕ ಎನ್ನ ದೊಡ್ಡಮ್ಮನ ಮಗಲ್ ಬೈದಿತ್ತಲ್ಲ, ಆಲ್ ತೌತೆ ಪೂರ ಕಟ್ ಮಂತ್ ಕೊರಿಯಲ್. ಯಾನ್ ಅಡುಗೆ ಮಲ್ತೆ.
ಒಂಜಿ ಪೊಸತ್ ನಾಮಿನೇಟ್ ಮಲ್ದೆ ಎಂಕಲ್ ಬೇಲೆಗ್ ಅಡುಗೆಗಂದು. ವಚ್ಚುಲ ಬೊಕ ವಚ್ಚು ನಮ್ಮಲ ಅತ್ತೆ ಬಾಬಾ. ಆ ಬಾಬಾ, ಇದು ಅಮ್ಮ ಇಲ್ಲ ಎಂಚ ಮೂರುವೆರು ಗೊತ್ತಿಜ್ಜಾ? ಬೊಕ ಅಮ್ಮನ ಆಮ್ಲೆಟ್ ಎಂಚ ಆಪುಂಡು? ಬುಳು ಬುಳು. ಆ ಆ.
ಮಂಚವು ಕೊನೊದು ಉಲಾಯಿ ದೀದಾಂಡ್. ಇತ್ತೆ ಅಪ್ಪೆನ ಪಾಪೆಗ್ ಸಾರಿ ಕಂಚಿದ ಮೂರ್ತಿ ಎಂಕಲ್ನ ಅಲ್ಪ ತುಳಸಿ ಕಟ್ಟೆದ ಎದುರುಡು ಪೂಜೆ ಪೂರ ಮಂತುದು ಅವೆರ್ದ್ ಬೊಕ್ಕ ಅವೆನ್ ಉಲಾಯಿ ಕೊನೊದು ಅಲ್ಪ ತಿರ್ತ್ ಫಸ್ಟ್ಗ್ ದೀದ್ ಅವೆರ್ದ್ ಬೊಕ್ಕ ಪೂಜೆ ಪೂರ ಆದ್ ಮಿತ್ತ್ ಪ್ರತಿಷ್ಠೆ ಮಲ್ಪೆರೆಗ್.
ಆದಿ ಕಟ್ಟೆಡ್ ಜಲ ತೂದು ನೆಲತು ಅಪೆ ಉಲ್ಲ ಆದಿನ.
ಪೂರ ಮಲಂಕನೆ ಊರುಂಡು. ಉಂಟುಂಟು.
ಬೆತ್ತ ಬತ್ತನ ಪಾಪೇನು ಮುಡಿ. ತಾರೆ.
ನಮ್ಮಲ್ಲಿ ತಾರೆ ತಾರೆ. ಗಿಂಡನಿ.
ಕಾಯ್ ಬಾಬಾ ನೆರ್ಪಿನಿ. ಬರ್ಸನೆ ಬರ್ಸ ಬತ್ತನ ಎಡ್ಡೈತಿ ನೀರಿಜ್ಜತೆ ಪಾಪದಕ್ಲೆ ಪುರ. ಸಿಂಟೆಕ್ಸ್ ಅಂದೆ. ಇರು ಜೇಜಗ್ ನೆರ್ನಾಗ ಜೇಜ ಬೊಕ್ಕ ಇರೆಗ್ಲ ನೆರ್ಪೀರ್. ಜೇಜ ಇರೆಗ್ಲ ನೆರ್ಪೀರ್ ನೆರ್ಪೀರ್. ಉಪ್ಪು ಒಂದುಂಡು ಬೊಕ್ಕ ಮನೋಲಿ ಉಪ್ಪು ಕರಿ ಬೊಕ್ಕ ತೌತೆ ಪೂರ ಸಾಂಬಾರ್. ಸಾಂಬಾರ್ ಮನ್ಪುನಿ ಉಪ್ಪು ಕರಿ ರೇಕನ ಸಾರು ಮನ್ಪುನಿ. ಅಂಚ ಮಸಾಲ ರೆಡಿ. ಉಪ್ಪು ಕರಿ ಬೊಕ್ಕ ಎಂಕ್ಲೆನ ತೌತೆದ ಕೊದ್ದುಲ್. ಇತ್ತೆ ತಿರ್ತು ಅಪ್ಪೆನ ಮೂರ್ತಿಂದಿದ್ದು ಹೋಮ ಪೂರ ಆದ್ ಅವೆರ್ದ್ ಬೊಕ್ಕ ಮಿತ್ತ್ ಪ್ರತಿಷ್ಠಾಪನೆ ಮನ್ಪೆರೆ. ಯಾನ್ ಆ ವೀಡಿಯೋ ನೆಟ್ ಅಪ್ಲೋಡ್ ಮನ್ಪೆ ತೂಲೆ.
ಒಂದಲೇ ಓಡಿ. ಇಂಚು ಇಂಚು ಈರು ಇಂಚು ಉಂಟು ಈರೆದು ಮೊದಲೇ ಸತ್ತ ಇಂಚ ಇಂಚು. ಇಲ್ಲ ದಾ ಗಿಂಡೆದ ನೀರು ಒಂಜೆಲ್ಲ ಕದಿಲ್ಲ ಇತ್ತೆ ಬೊಕ್ಕ ಸರಿ ಒಂದು.
ಫೈನಲಿ ಎಂಕ್ಲೆಗ್ ಒಂಜಿ ಆಸೆ ಇತ್ತುಂಡು ಅಪ್ಪೆನ ಆಮೇಟ್ ಕುಲ್ಲಗ ಪಂದ್ ಅವೇನು ಕಂಪ್ಲೀಟ್ ಮಂತ. ಯಾನತ್ ಮಲ್ದಿನಿ, ಎನ ಮೆಗ್ದಿ ಪೂರ ಮಲ್ದಿನಿ. ಅಲ್ನ ಪಂಡ ಮದಿಮೆಗ್ ದುಂಬೆ ಆವೊಡು ಪಂದಿತ್ತಲ್, ಅಂಚ ಮಲ್ತಲ್ ಅವೇನು ಸುರುಕಿ. ಅದು ಸರಿ ಗೊತ್ತಿದೆ, ಒಂಜಿ ಚೂರು ಪೊಡಿ ಮನ್ಪುಜಲೆ. ಮಲ್ಪು ಮಲ್ಪು ಮಲ್ಪು.
ಅವು ಬೇರೆ.
ಓಕೆ, ತುಲೆ ಅಪ್ಪೆನ ಪ್ರತಿಷ್ಠೆ ಆಂಡ್. ನನ ಬಯ್ಯಗ್ ಒಂಜಿ ಅಗೆಲ್ ಉಂಡು. ಅಂಚಾದ್ ಯಾನ್ ಮಧ್ಯಾಹ್ನ ಬೊಕ್ಕದ ವೀಡಿಯೋನು ಕುಡೊಂಜಿ ವೀಡಿಯೋಡ್ ಅಪ್ಲೋಡ್ ಮಲ್ಪೆ. ಉಂದು ಮಸ್ತ್ ಲೆಂತಿ ವೀಡಿಯೋ ಆಪುಂಡು. ಓಕೆ, ಇಂಚೆನೆ ಎನ್ನ ಚಾನಲ್ನ್ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ, ಶೇರ್.